ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಬೆಂಗಳೂರು ಜನರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಮೂರು ದಿನ ನಿಮಗೆ ನೀರು ಬಂದ್ ಮಾಡ್ತಿದ್ದಾರೆ. ಇದೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ಹೊಸ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ಆದಷ್ಟು ಯಾರ್ಯಾರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರಲ್ಲ, ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಯಾರು ಬೆಂಗಳೂರಿನಲ್ಲಿ ನಿಮ್ಮ ಒಂದು ಫ್ರೆಂಡ್ಸ್ಗಳು ವಾಸ ಮಾಡ್ತಿದ್ದಾರಲ್ಲ, ಅವ್ರಿಗೆ ವಿಡಿಯೋ ಶೇರ್ ಮಾಡಿ. ಅದ ನಂತರ ಬೆಂಗಳೂರು ಜನರಿಗೆ ತಲುಪೋ ತನಕ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂದ್ರೆ ನೀರಿನ ಪರಿಸ್ಥಿತಿ ಹೆಂಗಿದೆ ಅಂತ ನಿಮಗೆ ಗೊತ್ತೇ ಇದೆ. ಏನಾದ್ರೂ ಟಾಯ್ಲೆಟ್ ಹೋಗ್ಬೇಕಂದ್ರೂ ಕೂಡ ನೀರು ಬೇಕೇ ಬೇಕು, ಕುಡಿಬೇಕಂದ್ರೂ ಕೂಡ ನೀರು ಬೇಕೇ ಬೇಕು. ಅದ ನಂತರ ಪ್ರತಿ ಒಂದು ವಸ್ತುವಿಗೆ ನೀರು ಬೇಕಾಗತ್ತೆ. ಆದ್ರೆ ಬೆಂಗಳೂರಿನಲ್ಲಿ ಬರೇ ನೀರು ತಗೋಬೇಕಂದ್ರೂ ಕೂಡ ಕೊಂಡು ತಗೋಬೇಕಾಗತ್ತೆ, ಹಳ್ಳಿಗತಿಯಲ್ಲಿ ಇರೋದಿಲ್ಲ. ಆದ ಕಾರಣ ಪ್ರತಿದಿನ ಅವರಿಗೆ ಇಷ್ಟು ಗಂಟೆ ಇಷ್ಟು ಗಂಟೆ ಅಂತೇಳಿ ನೀರು ಬಿಡ್ತಾರೆ. ಅದು ನೀರು ಮೂರು ದಿನ ಬಂದ್ ಮಾಡ್ತಿದ್ದಾರೆ. ಈಗ ಮುಂಚಿತವಾಗಿನೇ ನೀರೆಲ್ಲ ಪ್ರತಿಯೊಬ್ರು ಕೂಡ ತುಂಬಿಕೊಂಡು ಆ, ಅನುಕೂಲ ಪಡೆದುಕೊಳ್ಳಿ, ತುಂಬಿಕೊಂಡು ಮೊದಲಿಗೆ ಇಟ್ಕೋಬೇಕು. ಈ ಒಂದು ಮೂರು ದಿನ ಈ ಒಂದು ದಿನಾಂಕ ನೆನಪಿಟ್ಟುಕೊಳ್ಳಿ. ಅದು ಯಾವ್ದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ, ವಿಡಿಯೋ ಕೊನೆ ತನಕ ನೋಡಿ. ಅದ ನಂತರ ಎರಡನೇ ನ್ಯೂಸು, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅರ್ಧ ವಾರ್ಷಿಕ ಈ ಒಂದು ಎಸ್ ಎಸ್ ಎಲ್ ಸಿ ಅರ್ಧ ವಾರ್ಷಿಕ ಪರೀಕ್ಷೆ ದಿನಾಂಕ ಕೂಡ ಪ್ರಕಟ ಮಾಡಿದ್ದಾರೆ. ಆ ಒಂದು ಪರೀಕ್ಷೆ ದಿನಾಂಕ ಯಾವ್ದು ಏನು ಅಂತ ಅಂತ ಅದ್ರ ಕೂಡ ತಿಳಿಸ್ಕೊಡ್ತಾನೆ, ವಿಡಿಯೋ ಕೊನೆ ತನಕ ನೋಡಿ. ನೋಡಿ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಮೂರು ದಿನ ಹಾವೇರಿ ನೀರು ಬಂದ್ ಮಾಡ್ತಿದ್ದಾರೆ. ಇದು ಮೊದಲಿಗೆ ನೋಡೋಣ. ಇದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಈ ಒಂದು ಹಾವೇರಿ ನೀರು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಯಾವಾಗ ಯಾವ ದಿನಾಂಕ ಅದನ್ನ ತಿಳ್ಕೊಬೇಕು. ಮೊದಲಿಗೆ ಪಾಯಿಂಟಿಗೆ ತಿಳಿಸ್ಕೊಡ್ತೇನೆ, ಗೊಳಪುರ ನಮಗೆ ತಿಳಿಸ್ಕೊಡೋದಿಲ್ಲ. ಎಲ್ಲೆಲ್ಲಿ ನೀರು ಬಂದಿರತ್ತೆ ಅದನ್ನ ನೋಡಿ. ಹಾವೇರಿ ಐದನೇ ಹಂತದಲ್ಲಿ ಸೆಪ್ಟೆಂಬರ್ ಹದಿನೈದರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಸೆಪ್ಟೆಂಬರ್ ಹದಿನೇಳು ತನಕ ಮಧ್ಯಾಹ್ನ ಒಂದು ಗಂಟೆವರೆಗೆ ಅರವತ್ತು ಗಂಟೆಗಳ ನಿಮಗೆ ಈ ಒಂದು ನೀರು ಬಂದ್ ಮಾಡ್ತಿದ್ದಾರೆ. ಅಂದ್ರೆ ನಿಮಗೆ ಮೂರು ದಿನ, ಒಟ್ಟಾರೆ ಮೂರು ದಿನ ನಿಮಗೆ ನೀರಿರಲ್ಲ. ದಿನಾಂಕ ಅಂದ್ರೆ ಯಾವ್ಯಾವ ದಿನಾಂಕ ಅಂತ ಸ್ವಲ್ಪ ನೋಡಿ. ಸೆಪ್ಟೆಂಬರ್ ಹದಿನೈದು, ಸೆಪ್ಟೆಂಬರ್ ಹದಿನಾರು, ಸೆಪ್ಟೆಂಬರ್ ಹದಿನೇಳು ಈ ಒಂದು ಮೂರು ದಿನ ನಿಮಗೆ ಬೆಂಗಳೂರಿನಲ್ಲಿ ನೀರು ಇರೋದಿಲ್ಲ. ಪ್ರತಿಯೊಬ್ಬರು ತಗೋಬೇಕಂದ್ರೂ ಕೂಡ ಕೊಂಡೆ ತಗೋಬೇಕು, ಅದು ಕೂಡ ಬಾಟ್ಲಿ ರೂಪದಲ್ಲಿ. ಅಂದ್ರೆ ಈಗ ಅಂಗಡಿಯಲ್ಲಿ ಮಾರ್ತಾರಲ್ಲ, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ ಅದನ್ನೇ ತಗೋಬೇಕಾಗತ್ತೆ. ಆದ್ರೆ ಒಂದು ಕೆಲಸ ಮಾಡಿ, ಈಗ ಡ್ರಮ್ಗಳು ಇರ್ತಾವಲ್ಲ, ಆ ಒಂದು ಡ್ರಮ್ ಅನ್ನು ತೆಗೆದುಕೊಂಡು ಮುಂಚಿತವಾಗಿಯೇ ತುಂಬಿಕೊಂಡು ಇಟ್ಕೊಳ್ಳಿ. ಇದು ಹೇಳ್ತಾ ಇರೋದು ನಾನು ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಮುಂಚಿತವಾಗಿಯೇ ತುಂಬಿಕೊಂಡು ಇಟ್ಕೊಳ್ಳಿ. ಅಂದ್ರೆ ಈಗ ಹದಿನೈದನೇ ತಾರೀಕು, ಹದಿನಾರು, ಹದಿನೇಳನೇ ತಾರೀಕು ಇದೆಯಲ್ಲ, ಹದಿನಾಲ್ಕನೇ ತಾರೀಕದಂದೇ ರಾತ್ರಿ ಸಮಯದಲ್ಲಿ ಪೂರ್ತಿಯಾಗಿ ಎಷ್ಟು ಬೇಕಲ್ಲ ನೀರು ಅಷ್ಟು ನಿಮಗೆ ಏರ್ಪಾಡು ಮಾಡಿಸ್ಕೊಂಡು ಪೂರ್ತಿಯಾಗಿ ತುಂಬಿಕೊಂಡು ಇಟ್ಕೊಳ್ಳಿ. ನಾನು ಮುಂಚಿತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲಿ ಜನರಿಗೆ ಯೂಸ್ ಆಗಲಿ ಉಪಯೋಗ ಆಗಲಿ ಗೊತ್ತಾಗ್ಬೇಕಂತೇಳಿ ವಿಡಿಯೋ ಮಾಡ್ತಾ ಇರೋದು. ಬೆಂಗಳೂರಿನಲ್ಲಿ ಮೂರು ದಿನ ನೀರಂತೂ ಬರೋದೇ ಇಲ್ಲ. ನೀವು ಆದಷ್ಟು ಸಂಗ್ರಹಣೆ ಮಾಡಿ ಇಟ್ಕೋಬೇಕಾಗತ್ತೆ ನೀರು ಹದಿನಾಲ್ಕನೇ ತಾರೀಕದಂದು. ಇಲ್ಲಿ ಹದಿನೈದನೇ ತಾರೀಕು ಮುಂಜಾನೆ ಹತ್ತು ಗಂಟೆಯಿಂದ ನೀರೆಲ್ಲ ಬರೋದು ಬಂದಾಗತ್ತೆ. ಆಮೇಲೆ ಈ ಒಂದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ತನಕ ನಿಮಗೆ ನೀರಿರಲ್ಲ. ಅಲ್ಲಿ ತನಕ ಹೆಂಗೆ ಮಾಡ್ತಾರ ನೋಡಿ. ಕುಡಿಯೋದಕ್ಕೆ ನೀರು, ಅದ ನಂತರ ಜಳಕ ಮಾಡೋದಕ್ಕೆ ನೀರು, ಪ್ರತಿಯೊಂದಕ್ಕೆ ನೀರು ಬೇಕಾಗತ್ತೆ. ಆದಷ್ಟು ನೀವು ಸಂಗ್ರಹಣೆ ಮಾಡಿ ಇಟ್ಕೋಬೇಕಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ತಿಳಿಸ್ಕೊಟ್ಟಿದ್ದು. ಇದು ಪಾಯಿಂಟ್ ನಂಬರ್ ಒಂದು. ಇದು ನಿಮಗೆ ಅರ್ಥ ಆಯಿತು.
ಇನ್ನು ಯಾವಾಗ ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಿದ್ದಾವೆ ಅದ್ರ ಬಗ್ಗೆ ಸ್ವಲ್ಪ ನೋಡಿ. ಯಾವೊಂದು ದಿನಾಂಕದೊಂದು ಪರೀಕ್ಷೆ ಇದ್ದಾವೆ ನೋಡಿ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನಿಂದ ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಪರೀಕ್ಷೆಗಳು ಪ್ರಾರಂಭ ಆಗತ್ತೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳದು ಅರ್ಧ ವಾರ್ಷಿಕ ಪರೀಕ್ಷೆಗಳು ಎಲ್ಲಿ ತನಕ ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕುವರೆಗೆ ಎಂಟು ದಿನಗಳ ಕಾಲ ಈ ಒಂದು ಪರೀಕ್ಷೆಗಳು ನಡೆಯಲಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಅರ್ಧ ವಾರ್ಷಿಕ ಪರೀಕ್ಷೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನಿಂದ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕುವರೆಗೆ ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳ ಇರತ್ತೆ. ಇದು ರಾಜ್ಯ ಸರ್ಕಾರದಿಂದ ಶಿಕ್ಷಣ ಇಲಾಖೆಯಿಂದ ವೇಳಾಪಟ್ಟಿ ಕೂಡ ಪ್ರಕಟ ಮಾಡಿದ್ದಾರೆ. ಇನ್ಮೇಲೆ ನಿಮ್ಮ ಶಾಲೆಗಳಲ್ಲಿ ಈ ಒಂದು ವೇಳಾಪಟ್ಟಿ ಕೊಡ್ತಾರೆ ಮತ್ತು ಹಾಲ್ ಟಿಕೆಟ್ ಕೊಡ್ತಾರೆ, ಅದನ್ನ ತಗೊಳ್ಳಿ. ಈಗಂತೂ ಸರಿಯಾಗಿ ಓದಿ. ಅರ್ಧ ವಾರ್ಷಿಕದಲ್ಲಿ ಇಷ್ಟೇ ಬಿದ್ದರು ಅದ ನಂತರ ನಿಮಗೆ ಪೂರ್ಣ ವಾರ್ಷಿಕ ಇರುತ್ತಲ್ಲ, ಅಲ್ಲಿ ಕೌಂಟ್ ಆಗತ್ತೆ. ಚೆನ್ನಾಗಿ ಬರೀರಿ ಎಲ್ಲ ಒಂದು ಮಕ್ಕಳು, ಆಲ್ the best. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಏನಾಗಲೇ ತಿಳಿಸ್ಕೊಟ್ಟೇನಲ್ಲ ಬೆಂಗಳೂರು ನೀರು ಅದು ಎಲ್ಲೆಲ್ಲಿ ಇರೋದೆಲ್ಲ ಸ್ವಲ್ಪ ನೋಡಿ. ಹಾವೇರಿ ಐದನೇ ಹಂತ ಸೆಪ್ಟೆಂಬರ್ ಹದಿನೈದರಿಂದ ಸೆಪ್ಟೆಂಬರ್ ಇಪ್ ಹದಿನೇಳು ಮಧ್ಯಾಹ್ನ ಒಂದು ಗಂಟೆ ತನಕ ಅರವತ್ತು ಗಂಟೆ ಇರೋದಿಲ್ಲ. ಇನ್ನು ಹಾವೇರಿ ಒಂದು ಎರಡು ಮೂರು ನಾಲ್ಕು ಹಂತದಲ್ಲಿ ಸೆಪ್ಟೆಂಬರ್ ಹದಿನಾರರಿಂದ ಬೆಳಗ್ಗೆ ಆರು ಗಂಟೆಯಿಂದ ಸೆಪ್ಟೆಂಬರ್ ಹದಿನೇಳು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆವರೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿಮಗೆ ನೀರಿರೋದಿಲ್ಲ. ಇದು ತಿಳಿಸ್ಕೊಟ್ಟಿರೋಂಥ ಮಾಹಿತಿ.